ಏ ನಾಟಕದವಳೆ, ನನ್ನ ಮೇಲೆ ಕೈ ಮಾಡ್ದೆ ಅಲ್ಲ, ಕೆಳಕಿಳಿಸಕತ್ತು. ಇದೇನಪ್ಪ ಇವಮ್ಮ ಪೊಲೀಸರ ಮೇಲೆ ಕೈ ಮಾಡ್ಬಿಟ್ಟವಳೆ. ಈ ಕಿರಣ್ ಬೇಡಿ ಮೇಡಮ್ ಮೊದಲೇ ಕಾಟಿ, ಇವಮ್ಮ ಬಿಡ್ತಾಳೆ ಅಂತ ಇಟ್ವಲ್ವೇ?
ಹಾಂ, ನಂಗಿನ್ನ ಫೈರ್ ಆಡ್ಸಿದ್ದೇ ಜ್ಞಾಪಕ ಬರ್ತೈತೆ ಕಣೆ ದಿವ್ಯಾ. ಅವಮ್ಮ ಹೆಂಗೆ ಆರಿಸ್ಬಿಟ್ರು ಫೈರ್ನ. ಯಪ್ಪ ಗನ್ನ, ನಂಗಿನ್ನ ಭಯ ಆಗ್ತೈತಿ.
ಮೇಡಮ್ ಮೇಡಮ್, ಅವರು ಡ್ರಾಮಾ ಕಂಪ್ನಿಯವರು ಅಂದ್ರಲ್ಲ, ಅದೇನು ಅಂತ ತಿಳ್ಕೊಂಡು ಹೊಡೆದ್ಬಿಟ್ಟು ಮೇಡಮ್.
ಯಪ್ಪ, ಇದೇನಪ್ಪ ಜೈ ನಂಗೆ ತಂದಿರ್ತಾಳೆ. ಮೊದ್ಲು ಇಲ್ಲಿಂದ ಎಸ್ಕೇಪ್.
ಏನ್ ಸೀನಣ್ಣ, ಲಕ್ಷ್ಮಿ ಕೈಯಿಂದ PT Usha ಓಡಿಸ್ದಂಗೆ ಎಸ್ಕೇಪ್ ಆಗ್ಬಿಟ್ಲಲ್ಲ. ಮೇಡಮ್ ಮೇಡಮ್, ಇವಮ್ಮ ಎಸ್ಕೇಪ್ ಆಗ್ಬಿಟ್ವಳೆ ನೋಡಿ, ಬಂದು ತಂದಿಟ್ಟವಳು.
ಎಲ್ಲಿ ಹೋಗ್ತಾಳೆ ಬಿಡು ಸಂಗ್ಲಿಯನ, ಅವಳೇನ ಹೇಳೋದು ಹೇಳ್ತಾಳೆ ಕಗ್ಲಂಗ. ಇವಳು ಕೇಳೋಳೆ ಹೆಂಗೆ ಕೇಳಿದ್ಲು, ಇವಳಿಗೈತೆ ಇರು. ಇವತ್ತು ಪೊಲೀಸ್ ಸ್ಟೈಲಲ್ಲಿ ಬೆಂಡೆತ್ತಿದ್ರೆ ಬುದ್ಧಿ ಕಲಿತಾಳೆ. ಮೇಡಮ್ ಮೇಡಮ್, ದಿಟ ನಂದು ತಪ್ಪಿಲ್ಲ ಮೇಡಮ್. ನಾನು ನಾನು ಬೇಕು ಬೇಕಂತ ಮಾಡಿಲ್ಲ ಮೇಡಮ್. ಅದು ಅವಳು ಪೊಲೀಸರಲ್ಲ ಅಂತಲಲ್ಲ, ಅದಕ್ಕೆ ಹೂವು ಅರ್ಧ ಅಷ್ಟೇ. ಅಲ್ಲ ಕಣಮ್ಮ, ಪೊಲೀಸರಲ್ಲ ಅಂತ ಗೊತ್ತಿದ್ಮೇಲೆ ಅವಳೇ ಹೊಡಿಬೋದಿತ್ತಲ್ಲ, ಏನೂ ಕೊಡ್ತಿಲ್ಲ. ಹಾಂ, ಕೇಸ್ ಆಗ್ತಾವ ಬಿಡ್ತಾವ ಅಂತೇಳಿ ಅವಳಿಗೂ ಗೊತ್ತಿತ್ತು ತಾನೆ. ನೀನೇನು ಯಾರ್ಯಾರ ಮೇಲೆ ಹಂಗಂಗೆ ಕೈ ಮಾಡ್ಬಿಡೋದಾ? ಅದಕ್ಕೆ ನಿನ್ನ ಗಂಡ ಸರಿಯಾಗಿ ಕಳ್ಕೊಂಡಿರೋದು ರೊಕ್ಕ ಎಲ್ಲನೂ. ಮೇಡಮ್ ಮೇಡಮ್ ಪ್ಲೀಸ್ ಮೇಡಮ್, ಈ ಮನೆಯಿಂದ ಹೊರ್ಗೋಗಿ ಅಂತ ಮಾತ್ರ ಈಗ ಹೇಳ್ಬೇಡಿ ಮೇಡಮ್. ಮೇಡಮ್, ಇದು ನಾನು ತಗೊಂಡ್ರಂತೂ ಕಟ್ಸಿರೋದು ಮನೆ ಮೇಡಮ್. ನನ್ನ ಗಂಡ ಸಾಲ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೆ. ನಾನು ಬಡ್ಡಿ ಕೊಟ್ಟು ಎಲ್ಲ ತೀರ್ಸ್ಕೊಂಡಿರೋದು. ಇವಾಗ ಈ ಮನೆನೂ ಕೊಡುವಂತ ಬಂದವ್ರೆ ಮೇಡಮ್, ಕೊಡ್ಬಾರ್ದಲ್ಲ ಮೇಡಮ್? ಹಾಂ, ಕೊಡಬಾರ್ದಾ? ಇರು ಐತೆ ನಿನಗೆ. ನನಗೆ ಕಪಾಲ ಮೋಕ್ಷ ಮಾಡ್ದೆ ಅಲ್ಲ ನೀನು. ನೀನು ಏನೇ ದಿವ್ಯ ಅಂದಿದ್ದು ನೀನು? ಸಡ್ಡಲ್ಲಿ ವಾಸ ಮಾಡಬೇಕು ಅಂತ ಆಸೆ ಪಟ್ಟಿದ್ದಾರೆ ಅವ್ರ ಗಂಡ ಅಂತೇಳಿ ಅಲ್ಲ. ನಡಿ ಫಸ್ಟ್ ಸಡ್ಗೆ, ಬುದ್ಧಿ ಕಲಿತೆ ನಡಿಯಮ್ಮ. ಇಷ್ಟು ಕೊಬ್ಬೈತೆ ಅಂದ್ರೆ ನಿನಗೆ, ನಡಿ. ಅಯ್ಯೋ ದುರ್ವಿಧಿಯೇ, ನಾನು ಈ ಮನೆ ಕೊಡೋಕ್ಕಿಲ್ಲ, ನಾನು ಈ ಮನೆ ಕೊಡೋಕ್ಕಿಲ್ಲ, ಸತ್ತು ಕೊಡೋಕ್ಕಿಲ್ಲ. ಓ ಯಾರು ಬರ್ರಪ್ಪೋ, ನನ್ನ ಮನೆ ಕಿತ್ಕೊಂತವ್ರೆ, ಬರ್ರಪ್ಪೋ, ಬಂದು ಕಾಪಾಡ್ರಪ್ಪೋ.
ಮೇಡಮ್, ಇವಮ್ಮಂಗೆ ಹಿಂಗೆ ಹೇಳಿದ್ರೆ ಬುದ್ಧಿ ಕಲಿಯಲ್ಲ. ನಿಮ್ದು ಲಾಠಿ ಎತ್ಕೊಳ್ಳಿ, ಲಾಠಿ ಎತ್ಕೊಂಡು ನಾಲ್ಕು ಬಡೀರಿ. ಬಡಿದ ತಕ್ಷಣ ಎತ್ತಿ ಓಡೋಗ್ತಾಳೆ ಮನೆ ಬಿಟ್ಟು.
ಹೊಡೆದ್ಬಿಡಿ ಮೇಡಮ್, ಹೊಡೆದ್ಬಿಟ್ಟು ಸಾಯಿಸ್ಬಿಡಿ ಬೇಕಾದ್ರೆ. ನಾನು ಈ ಮನೆ ಬಿಟ್ಕೊಡೋಕ್ಕಿಲ್ಲ. ನನ್ನ ಮನೆ ಹೋಯ್ತೈತಲ್ಲಪ್ಪೋ, ನಾನು ಇಷ್ಟಪಟ್ಟು ಕಟ್ಟಿದ ಮನೆ ಹೋಯ್ತೈತಲ್ಲಪ್ಪೋ. ನನ್ನ ಜೀವನ ಏನಪ್ಪ ಇನ್ನು, ನಂಗೆ ಯಾರಪ್ಪ ಇಟ್ಟಾಕ್ತಾರ? ವಯಸ್ಸಾಗಿರೋ ನನ್ನ ಕಡೆ ನಾನು ಹೆಂಗಪ್ಪ ಹೋಗೋದಲ್ಗೆ ಸಡ್ಗ? ಏಯ್ ಏಯ್, ಓವರ್ ಆ್ಯಕ್ಟಿಂಗ್ ಸಾಕು, ಎದಳಮ್ಮ, ಎದಳ ಮೆಕ್ಕ. ಏನು ಸಡ್ಡಲ್ಲಿ ಯಾರು ಜೀವನನೇ ಮಾಡ್ತಿಲ್ಲೇನೋ, ಎದಳ ಮೆಕ್ಕ ಅಂತ ಹೇಳಿದ್ದು. ಇಲ್ಲ ನೋಡು, ಕಾಲಲ್ಲೇ ಒದೆಯೋದು, ಎದಳ ಮೆಕ್ಕೆ. ಏ ಯಾರೇ ಇವಳ ಗಂಡ, ಬರೇ ಅಲ್ಲಿ ಮುಂದೆ.
ಮೇಡಮ್ ಮೇಡಮ್, ಏನು ಕೂಗಿದ್ರಲ್ಲ?
ಏ ನೀನಯ್ಯ ಇವ್ರೇನು ಗಂಡ, ಕರ್ಕೊಂಡೋಗಯ್ಯ ಮೊದಲು ಇಲ್ಲಿಂದ. ಹೇಳಕತ್ತಿಲ್ಲ, ಲೀಗಲಾಗೆ ನಡೆಸ್ತಾರವರು, ಇದ್ರ ಪ್ರೂಫ್ ಇಟ್ಕೊಂಡೆ ಅಂತೇಳಿ ಪ್ರತಿಯೊಂದನ್ನು ಪೊಲೀಸ್ ಹತ್ರ ಕೇಳ್ಕೊಂಡು ಅಂದ್ರೆ ಇದೆಲ್ಲ ತೊಗೊಂಬಂದು ಅಪ್ಲಿಕೇಶನ್ ಎಲ್ಲ ಅವರು ಫಿಲ್ ಮಾಡಿ ಅಂದ್ರೆ ಪೊಲೀಸವ್ರಿಗೆ ಗೊತ್ತಿದ್ದಂಗೆ ನಡೆಸ್ತಾವ್ರು ಅವರು ಪ್ರತಿಯೊಂದನ್ನು. ಅದ್ರಾಗ ನೀನು ಸೋತೀಯ ಅಂದ್ಮ್ಯಾಗ ನಿನ್ನ ಹೆಂಡ್ರನ್ನ ಕರ್ಕೊಂಡೋಗಯ್ಯ ಮೊದಲು. ಇಲ್ಲ ನೋಡು, ಹೊಡೆದು ಬಡ್ದು ಬೆಂಡೆತ್ತಬೇಕಾಗುತ್ತೆ. ಇವಾಗ ಗನ್ ತೊಗೊಂಡು ಮೇಲ್ಗಡೆ ಶೂಟ್ ಮಾಡಿದ್ದೀನಿ, ಇವಾಗ ನಿನ್ನ ಹೆಂಡ್ರಿಗೆ ಶೂಟ್ ಮಾಡಬೇಕಾಗುತ್ತೆ. ಎತ್ಕೊಂಡು ಹೋಗೋಣ ಫಸ್ಟು. ಏನೈತೆ ಆ ಬುತ್ತಿ ಎತ್ಕೊಂಡು ಹೋಗೋಣ. ಯಾರೇ ನೀನು ನಮ್ಮ ಮನೆಗೆ ಬಂದ ನನ್ನ ಕೇಳ್ತೀಯನೇ? ಮನೆನಾ ಕೇಳ್ತೀಯನೇ? ಇನ್ನೊಂದ್ಸರಿ ಕೇಳ್ತೀಯನೇ ನೀನು?
ಏಯ್ ಯಾರಮ್ಮ ನೀನು, ಯಾಕಮ್ಮ ಹಿಂಗೆ ಆಡ್ತಿದಿ? ಏಯ್ ಇವ ಅಮ್ಮಂಗೆಲ್ಲ ಹುಚ್ಚಿಡ್ದು ಬಿಟ್ರಂಗೈತೆ, ಕರ್ಕೊಂಡೋಗಪ್ಪ ಫಸ್ಟ್. ಏ ನಂದು ಕಣೆ ಮನೆ, ನನ್ನ ಸೊಸೆ ಕೊಟ್ಟಿರೋದು. ನಾನು ಇವಳ ಮೇಲೆ ಬಂದೀನಿ ಕಣೆ, ನಾನು ಇವ್ರ ಅತ್ತೆ.
ಮೇಡಮ್, ನೀವು ಇದಕ್ಕೆಲ್ಲ ಯೋಚನೆ ಮಾಡ್ಬಿಡಿ. ಊರಾಗ ಇಂಥ ಕೇಸ್ಗಳು ಜಗ್ಗಿ ನಡೀತಾವ. ನಂಗೆ ದೇವ್ರು ಬಂದೈತಿ ದೇವ್ರು ಬಂದೈತಿ ಅಂತೇಳಿ ಕುಣಿತಾರ. ಹಿಡ್ಕೊಂಡು ನಾಲ್ಕು ಬಡೀರಿ, ಬುದ್ಧಿ ಕಲಿತಾರ.
ಏ ಏನೋ ಸಂಗ್ಲಿಯಾನ, ನೋಡು ನಿನ್ನ ಹೆಸರು ನಂಗೆಲ್ಲ ಗೊತ್ತೈತಿ, ನೋಡು ನೀನು ಸಾಯಿಸ್ಬಿಡ್ತೀನಿ ಇವತ್ತು, ನಾನು ಮಾತ್ರ ನಿನ್ನನ್ನು ಬಿಡಕ್ಕಿಲ್ಲ. ಸಂಗ್ಲಿಯಾನ ಇವ್ರಿಗೆ ಹಿಂಗೆ ಹೇಳಿದ್ರೆ ಬುದ್ಧಿ ಕಲಿಯಲ್ಲ, ಬೆತ್ತದ ಕೋಲ್ ಕೊಡಿಲಿ, ಕೊಡಿಲ್ ಕೋಲು. ಹಾಂ ಲಾಟಿ ತಗೊಂಡು ಹೊಡಿತೀರ ನಂಗೆ? ಲಾಟಿನಾ? ನೋಡ್ದ ಸಂಗ್ಲಿಯಾನ, ಲಾಟಿ ಅಂತ ತಕ್ಷಣ ಯಾವ ಕಾಟಿ ದೇವಾದ್ರೂ ಓಡೋಗ್ತಾವ ಹೆಂಗಂತವಳು ನೋಡಿ ಮಮ್ಮ. ಈಗ ನಾಟಕ ಮಾಡ್ತೀಯಮ್ಮ, ನನ್ನ ಹತ್ರ ನಾಟಕ ಮಾಡ್ತೀಯ? ಏ ಕರ್ಕೊಂಡೋಗಯ್ಯ ಮೊದಲು.
ಓ ಉಮೇಶ, ಎಂತ ಕೆಲಸನೆಲ್ಲ ಮಾಡಿದ್ಯಾ ನೀನು? ಎಂತ ಮನೆಯ ಕೆಲಸ ಮಾಡಿದ್ಯಲ್ಲ? ಹಾ
ನಾನೇನಮ್ಮ ಮಾಡೀನಿ? ನನ್ನ ಮ್ಯಾಕೆ ಹಿಂಗೆ ರೇಗಾಡ್ತಿದ್ದೀಯ ಯಾಕ?
ಲೋ, ಅನ್ನೇ ದುಡ್ಡು ನಮ್ಗೆ ಹಾಕಬೇಕು, ನಮ್ಗೆ ಮನೆಯಲ್ಲೆಲ್ಲ ಇರಕ? ಇಂಥ ಮನೆಯಾಗ ಬಂದಿದ್ರು ನೀನು ಇದ್ದು ಸತ್ತಂಗೆ ಕಲಬಲ ನಮ್ಮ ಮನೆಗೆ ಹೋಮ ನಮ್ಮ.
ಓಹೋ ಇಷ್ಟೊತ್ತುವೆ ಅವ್ವ ಮಗ ಮಗ ಸೊಸೆ ಜಗಳಾಡಕ್ ಬಂದಿದ್ರು, ಇವಾಗ ಅವು ಬಂದವಳೆ ನಾಟಕ ಮಾಡ್ಕೊಂಡು ಒಳ್ಳೆಯವಳು ಅನ್ನೋ ಥರ. ಏ ಗೊತ್ತೈತೆ ಹೋಗಮ್ಮ ನಿಂದು.
ಲೇ ಜೈ, ಇಂಥವೆಲ್ಲ ಮಾತಾಡ್ಕೋಬೇಡ. ನಾನು ಯಾವತ್ತಿದ್ರು ನೈಟ್ ಪರವಾಗಿ ಮಾತಾಡೋದು. ನಿಂತರ ನೈಟ್ ಕೆಲಸ ಮಾಡಿ ಮನೆ ಕರ್ಕೊಂಡೋಳಲ್ಲ ನಾನು. ಇದು ನಮ್ದೇ ಮನೆ ಅಂತ ನನಗೂ ಗೊತ್ತೈತಿ, ನಿಂಗೂ ಗೊತ್ತೈತಿ. ಅದು ನಮ್ಮತ್ತೆ ನಮ್ಮ ನನಗೆ ಕೊಟ್ಟಿದ್ದ ಮನೆ ಇದು. ನೀನು ಸಾಲ ಮಾಡಿ ಹಂಗ ಹಿಂಗ ಅಂತೇಳಿ ಮನೆಯಿಂದ ಹೊರಗಾಕಿದ್ದು ನೀನು. ಆದ್ರೆ ನಿಂತರ ಕಿತ್ತೋದ್ ಬುದ್ಧಿ ನನಗಿಲ್ಲ ಕಣೆ.
ಏ ಯಾರು ಹೇಳ್ತಿದ್ಯಾ ಮನೆಯಿಂದ ಹೊರಗಾಕ್ತೆ ಅಂತೇಳಿ? ಇದು ನಮ್ಮತ್ತೆ ನಮ್ಮವ ನನಗೆ ಕೊಟ್ಟಿದ್ದು ಕಣ. ನಿಂಗೆ ನಿಮ್ಮತ್ತೆ ನಮ್ಮವ ಕೊಟ್ಟಿದ್ದು, ನಂಗೆ ನಮ್ಮತ್ತೆ ನಮ್ಮವ ಬಡ್ಡಿ ರೊಕ್ಕ ಅಂತೇಳಿ ಈಸ್ಕೊಂಡು ನಿಮ್ಮ ಹತ್ರ ನಮ್ಮತ್ತೆ ನಮ್ಮವ ಇಲ್ಲಿದ್ದು ನನಗೆ ಕೊಟ್ಟಿದ್ದು, ನೀ ಏನು ಮಾತಾಡ್ತಿ?
ಆದ್ರೆ ಹುಟ್ಟಿ ಬೆಳೆದಿದ್ದಲ್ಲ ನಮ್ಮತ್ತೆ ನಮ್ಮ ಮನೆ ಮನೆಯಾಗ, ನಮ್ಮತ್ತೆ ನಮ್ಮ ಒಂದೇ ಇದು ಮನೆ. ನೀ ಏನ್ ಮಾತಾಡ್ತಿ? ಹೋಗಿ ಸುಮ್ಕ. ನಾನೇನೋ ನಿಮ್ ಕಡೆ ನ್ಯಾಯ ಪರವಾಗಿ ಮಾತಾಡಕಂದ್ರೆ ನೀನ್ ನನಗೆ ಅಂತೀಯ. ಅನ್ಸ್ಕಳೆ, ಇನ್ನ ಅನ್ಸ್ಕೋ, ಇನ್ನ ನಾ ಕೂಗಿಸ್ಕೋ, ಇಲ್ಲ ಹೇಳ್ತಿ.
ನನಗೆ ಗೊತ್ತೈತಿ ಈ ನೆಪ ಮಾಡ್ಕೊಂಡೆ ಬಂದು ಬೊಯ್ಯಕ್ಕೆ ಬಂದೀಯ ಅಂತೇಳಿ. ಇಲ್ದೇ ಅದೆಲ್ಲ ಮಾತಾಡ್ಬೇಡ, ಮುಚ್ಕೊಂಡು ಹೋಗೆ. ಮಗ ಬಂದು ಮನೆ ಕೇಳದಂತೆ, ಅವ್ವ ಬಂದು ಸಮಾಧಾನವಾಗಿ ಮಸ್ಕ ಹೊಡಿಯೋದಂತೆ, ಹೋಗೆ.
ಏ ನಿನ್ ಕೈಯಿಂದ ನಂಗೆ ಏನೋ ಆಗ್ಬೇಕಾಗಿಲ್ಲ ಅಮ್ಮಣಿ, ಬಾಳ ನಾಟಕ ಮಾಡ್ಬೇಡ ನೀನಮ್ಮಿ. ಎದಕ್ಕೆ ಹಂಗಾಡ್ತಿ? ನಾನು ಕಂಡೇನಿ, ಮುಚ್ಕೊಂಡ್ ಕುಂದ್ರು.
ಏ ಯಾರಿಗೆ ಮುಚ್ಕೊಂಡು ಕುಂದ್ರು ಪಚ್ಕೊಂಡು ಕುಂದ್ರು ಅಂತಿ? ದೊಡ್ಡೋಳು ದೊಡ್ಡೋಳು ಅಂತ ಮರ್ಯಾದೆ ಕೊಟ್ಟಷ್ಟು ಏನು ನಾಟಕ ಮಾಡ್ತಿ? ಏಯ್ ಮುಚ್ಚಮ್ಮ ನೀವಿಬ್ರು ಬಾಯ್ನ, ಹೋಗಿ ರೋಡಾಗ ಹೆಂಗಾರ ಆಡ್ಕೋಗಿ. ಏ ಉಮೇಶಪ್ಪರೇ, ನಿಮ್ದೇ ಇದು ಮನೆ. ಈ ಅಮ್ಮ ಬಂದ್ರೆ ಗನ್ ತಕೊಂಡು ಶೂಟೇ ಮಾಡ್ಬಿಡಿ, ನಾನು ಗನ್ ಕೊಟ್ಟು ಹೋಗಿರ್ತೀನಿ ನಿಮ್ಮ ಹತ್ರ. ಸರಿ ಹೋಗ್ತೀವಿ ಬಿಡಿ ಮೇಡಮ್. ಹಂಗು ಹಿಂಗು ಸಡ್ಡಲ್ಲಿರೋ ಥರ ಮಾಡ್ಬಿಟ್ರಲ್ಲ ಎಲ್ಲರೂ ಸೇರ್ಕೊಂಡು. ಯಾರು ಕರ್ಮ ಮಾಡಿರ್ತಾರೆ, ಯಾರ್ಯಾರು ಧರ್ಮ ಮಾಡಿರ್ತಾರೆ, ಅವ್ರವ್ರಿಗೆ ಭಗವಂತ ತೋರಿಸ್ತಾನೆ. ಹೋಗಮ್ಮ ಸುಮ್ಮನೆ, ನೀ ಏನು ಮಾತಾಡ್ತಿ? ಅವ್ರ ರೊಕ್ಕ ಗೆದ್ದವ್ರೆ, ಮನೆ ಜಮೀನೆಲ್ಲ ಗೆದ್ದವ್ರೆ, ಅವ್ರಿಗೆ ಬಿಟ್ಟು ಹೋಗ್ತಾ ಇರ್ಬೇಕಷ್ಟೇ. ಮುಂದೆ ಮಾತಾಡಬಾರ್ದು ಪದೇ ಪದೇ. ನೀನು ಎಷ್ಟು ಬೊಗಳಿದ್ರು ಇಷ್ಟೇ ಇರೋದು. ಎದಕ್ಕೆ ಮಾತಾಡೋಕೋಯ್ತಿ? ನನ್ನ ಕಪಾಲ್ಗೆ ಹೊಡೆದಿಯಲ್ಲ, ನಿನ್ನ ಸಡ್ಡಾಗೂ ಇರಬಾರ್ದು, ಆ ಥರ ಮಾಡ್ತೀನಿ ಹೋಗೆ.
ಏ ಬಾಗೇಕಯ್ಯ, ಏ ಪರಮೇಶನ, ನೀ ಏನು ನೋಡ್ಕೊಂಡು ನಿಂತೀಯ? ಜಯಮೈತಾಗ ಬರ್ತಾವಳ, ನಡೀರಿ. ಆಮ್ಯಾಗ ನಮ್ಮ ಮೇಲೆ ಎಗರಾಡ್ತಾಳ, ನೀವು ಮಾಡಿದ್ದು, ನಿನ್ ಗಂಡ ನೆಂಟರು ಮಾಡಿದ್ದು, ನಿನ್ ಗೆಳತಿ ಮಾಡಿದ್ದು ಅಂತೇಳಿ. ನಡೀರಿ ಓಮ. ಹ್ಞೂ ಕಣ್ಸಿನಪ್ಪ, ಬೇಕಾರ ನಿನ್ ತಂಗಿ ಮಾಡಿರೋದಿದ್ದು ಅಂತಾಳ. ಬಾ, ನನಗೆ ಅಂತಾಳ. ಬೇಕಾರೆ ನಿನ್ ತಂಗಿ ಹಿಂಗೆ ಮಾಡೋದ್ಲಲ್ಲ ಅಂತೇಳಿ. ಲಕ್ಷ್ಮಕ್ಕನ ನನ್ನ ತಂಗಿ ತಂಗಿ ಅಂತೀನಲ್ಲ, ಅದಕ್ಕೆ ಬೇಕಾರೆ ಅದನ್ನೂ ಅಂತಾರ. ನಡೀರಿ ಓಮ ಮೊದಲು, ಇಲ್ಲಾಂದ್ರೆ ಅದು ಒಳ್ಳೆ ಕೂಬೆ ಮುಂಡೆದಾಡ್ದಂಗೆ ಹುಚ್ಚು ಬಂದ್ರಂಗ ಅವಮ್ಮ.
ಲೇ ಗುಂಡಿ, ನಾನು ಮನೆಯಿಂದ ಹೊರಗೋಗಕ ನಿಂದೆ ಪಿತುರಿ ಅಂತ ಗೊತ್ತೈತಿ. ನನ್ನ ಗಂಡಂಗ ಇಲ್ದರದೆಲ್ಲ ಹೇಳ್ಕೊಟ್ಟು ಇಸ್ಪೇಟ್ ಆಡಿಸಿ ನಿನ್ನ ಮಗಂಗೆ ಹೇಳಿ ಹಂಗು ಹಿಂಗು ಮನೆ ಕಿತ್ಕೊಂಬಿಟ್ಟೆ ಅಲ್ಲ, ಅದು ಹೆಂಗೆ ಸಂಸಾರ ಮಾಡ್ಕೊಂಡು ಅದು ಹೆಂಗೆ ಇರ್ತಾಳ ನಿನ್ನ ಮಗನ ಸೊಸೆನೂ ನಾನು ನೋಡ್ತೀನಿ ಕಣೆ, ನೋಡ್ತೀನಿ.
ಅಯ್ಯೋ ಹೋಗೆ ನೋಡುವಂತೆ. ನೀನೇ ನಿನ್ನ ಮತ್ತೆ ನಿಮ್ಮ ಮನೆ ಕಿತ್ಕೊಂಡು ಮನೆಯ ಬದುಕಿರಂತೆ. ಇನ್ನು ನನ್ನ ಮಗ ಸೊಸೆ ಸತ್ತೋಗ್ಬಿಟ್ಟಾರ ಏನೋ ನಿಂಗೆ ಒಳ್ಳೇದು ಮಾಡ್ಕೊಂಡ್ರೆ ನೀನು ನನಗೆ ಕೆಟ್ಟ ಮಾಡ್ತೀಯ. ಹೋಗೆ ಮೊದಲಿಂದ.
ಇದಕ್ಕೆಲ್ಲ ನೀನೇ ಕಾರಣ ಕಣಯ್ಯ, ನೀನೇ, ನೀನೊಬ್ನಿಯೇ ಬೇವರ್ಸಿ ನನ್ನ ಮಗನೇ. ನೀನು ನಟವಾಗಿದ್ದಿದ್ರ ನಿಮ್ಮ ಮನೆ ಎಲ್ಲ ನಮ್ಮದೇ ಉಳ್ಕಂತಿತ್ತು. ನಮ್ಮ ಅತ್ತೆ ನಮ್ಮ ಮಾವ ಅಷ್ಟು ಬಡ್ಡಿ ರೊಕ್ಕ ಕೊಟ್ಟು ಅದು ಇದು ಮಾಡಿ ಕೌಟ್ರು ಕಂಡದಂಗೆ ರೊಕ್ಕ ಪಕ್ಕ ಉಳಿಸಿ ಮನೆ ಎಲ್ಲ ತಕೊಂಡಿದ್ರು. ಹಾಳು ಮಾಡ್ಬಿಟ್ಟಲ್ಲ ಅದನ್ನು.
ಹೋಗಿದ್ದೋಯ್ತು ನಡಿಯೇ, ಇನ್ನ ನನಗೆ ಕೈಕಾಲ ಶಕ್ತಿ ಐತಿ, ದುಡ್ಡು ತಂದು ಕೊಡ್ತೀನಿ, ಮಾಡ್ಕೊಂಬೋದು ಮನೆಯ.
ಮುದ್ದಿ ನನ್ನ ಮಗನೇ, ಏನು ಮಾಡಿ ತಂದಾಕೋದು ಬಾ. ಥು. ಉಮೇಶ್ ಅವರೇ, ನಮ್ಮ ಕಮಿಷನು.
ಮೇಡಮ್ ಅವರೇ, ಹೆಂಗೋ ಹೇಳಿ ಈ ಮನೆ ಇಸ್ಕೊಟ್ಟಿದ್ರ, ನಿಮ್ಮ ಕಮಿಷನ್ ಫೋನ್ ಪೇ ಮಾಡಿದ್ದೀನಿ ನೋಡಿ.
ಹ್ಞೂ ಸರಿ, ಓಕೆ ಉಮೇಶ್ ಅವರೇ, ನಾವು ಹೋಗ್ತೀವಿ.
ನೀನೇನಮ್ಮ? ಹಾಂ, ನಾನು ಇಸ್ಪೆಟ್ಟಾಗ ಕರ್ಕೊಂಡ್ರದ್ನ ಮನೇನ ಬಿಟ್ಕೊಟ್ಬಿಡು ಅಂತ ಕೇಳ್ತಿ. ಅವತ್ತು ನೋಡಿದ್ರೆ ಬಿಟ್ಟು ಬಾ ಅಂತೇಳಿ ಈ ಮನೆ ಬಿಡ್ಸ್ಕೊಂಡು ಕರ್ಕೊಂಬಂದು, ಇವಾಗ ತಿರ್ಗಾ ಇದೇ ಮನೆಗೆ ಬಂದ್ರು ನೀನು ನಾಟಕ ಮಾಡ್ತಿ.
ಲೇ ಉಮೇಶ, ನಾನು ಹೇಳೋದು ನಿನ್ನೊಳದಕ್ಕೆ ತಿಳ್ಕ. ಬಡವ್ರ ದುಡ್ಡು ಎಷ್ಟು ದಿನ ಅಂತ ತಿಂತಿ? ಹಾ, ಕಂಡೋರ್ ದುಡ್ಡು ಎಕ್ಕ ಸಮಾನ. ನಾವು ಸಂಪಾದನೆ ಮಾಡಿದ್ದೆ ನಮ್ಗೆ ಗಿರಕಿಲ್ಲ. ಇಸ್ಪೆಟಾಗ ಕರ್ಕೊಂಡ್ಬಿಟ್ಟು ತಕೊಂಬಂದು ಮನೆ ನಂದು ಅಂತಂದ್ರೆ ಯಾರೆಲ್ಲ ಬಿಟ್ಬಿಡ್ತಾರ? ಈಗ ನಮ್ಮ ಮನೆನ ಯಾರು ನೀನು ಇಸ್ಪೆಟಾಗ ಇಟ್ಟು ಬಂದ್ರೆ ನಾನು ಬಿಟ್ಕೊಟ್ಬಿಡ್ತೀನ? ಬಿಟ್ಟಿನಿಲ್ಲ.
ನಾನೇನು ಅವ್ರಿವ್ರ ಥರ ಆಸ್ತಿ ಪತ್ರ ತನಕ ಇಟ್ಟು, ನಾನೇನು ಮನೆ ಪತ್ರ ತಂದಿಟ್ಟು ನಾನೇನು ಇಸ್ಪೆಟ್ ಆಡಿಲ್ಲ. ನಾನು ಯಾವ್ದನ್ನೂ ಕಳ್ಕೊಂಡಿಲ್ಲ, ತಿಳ್ಕೊ ಅದನ್ನ. ಬೇಕಾದ್ರೆ ರೊಕ್ಕ ಕಳ್ಕೊಂಡಿನಿ, ಒಡವೆ ಕಳ್ಕೊಂಡಿನಿ, ನನ್ನ ಹೆಂಡ್ರು ನನ್ನವೆಲ್ಲನೂ. ಆದ್ರೆ ಒಂದಿನಕ್ಕೂ ಮನೆ ಪತ್ರ ತಗೊಂಡೋಗಿ ಇಟ್ಟಿಲ್ಲ, ತಿಳ್ಕೊ ಅದನ್ನ.
ಏನೆಲ್ಲ ಉಮೇಶ ಹಿಂಗ್ ಮಾತಾಡ್ತಿ? ಹಾ, ಯಾರ್ದು ಹೆಂಗಾರು ಅಲ್ಲಿ ಅನೇ ದುಡ್ಡು ತಿನ್ಬಾರ್ದು ಕಲ, ಅರ್ಥ ಮಾಡ್ಕ. ನಮ್ಗ ನಮ್ಮ ಮಕ್ಳಿಗೇನೆ ಎಫೆಕ್ಟ್ ಆಗ್ತಾವ ಅದು. ಏನಾಗ್ತಾವ ಅದೇನೋ ಎಫೆಕ್ಟ್ ಏನೋ ಅಂತಾರಲ್ಲ, ಏನದು? ನಮ್ಮ ಮಕ್ಳಿಗೇನೆ ದ್ರೋಹ ಬಗ್ದಂಗೆ ಐತವ ಕಂಡ್ಲ, ಬೇಡ ಕಂಡ್ಲ. ನಮ್ಮ ಮಕ್ಳು ಅನೇ ಇದ್ದಾರ ಹಿಡಿತಾವ, ಬೇರೆ ರೊಕ್ಕ ಎತ್ಕೊಂಬಂದ್ರ ಅರ್ಥ ಮಾಡ್ಕ, ಬೇಡ ಕಲ.
ಓಯ್, ನೀನು ಬೇರೆ ಮಾತು ಮಾತಾಡಕ್ಕೆ ಬರ್ಬೇಡ. ಇದು ನಮ್ಮ ಮನೆ ಐತಿ, ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ, ಸರಿ ಏನ? ಹೋಗು ಸುಮ್ಕ.
ಏ ದಿವ್ಯಾ, ನಿಂಗೂ ಎರಡು ಹೆಣ್ಣು ಹುಡುಗ್ರವ, ಇಂಥ ಅನೇ ಕೆಲಸ ಮಾಡ್ಬೇಡ ಕಣೆ. ನನ್ನ ಮಕ್ಳಿಗೆ ನನ್ನ ಮಕ್ಳಿಗೆ ಅನೇ ಆಯ್ತವ ಮ್ಯಾಗ, ಬೇಡ ಕಣೆ, ಹೇಳ್ತಿರೋದು ಅರ್ಥ ಮಾಡ್ಕಳೆ.
ಅತ್ತೆ, ನೀವು ಭಾಳ ಮಾತಾಡಬೇಡಿ ಕಣತ್ತೆ. ನೀವೇನು ಈ ಥರ ಕಲ್ತಿದ್ದೀರಾ? ಮಗ ಸೊಸೆ ಚೆನ್ನಾಗಿರ್ಲಿ ಅನ್ನೋದು ಬಿಟ್ಟು ಈ ಥರ ಮಾಡ್ತೀರಲ್ಲ. ಎಲ್ಲ ಅಪ್ಪ ಅಮ್ಮನವೇ ಬಿಡು, ನನ್ನ ಮಗ ಹೊಡ್ಕೊಂಡವನೆಲ್ಲ ರೊಕ್ಕ ಬೀರು ಮನೆ ಬಂತಲ್ಲ ಅಂತೇಳಿ ಖುಷಿ ಪಟ್ರ ನೀನೇನತ್ತೆ ಹಿಂಗಾಡ್ತೀಯ?
ಹ್ಞೂ, ಇವತ್ತು ರೊಕ್ಕ ಕೊಡ್ಕೊಂಡು ಅವನೇ ಖುಷಿ ಇರುತ್ತಾ? ಮನೆ ಜಮೀನೆಲ್ಲ ಐತೆ ಅಂತೇಳಿ ನಾಳೆ ಕುಡ್ಕೊಂಡು ತಿನ್ಕೊಂಡು ಬರ್ತಾನಲ್ಲ, ಅವತ್ತು ಗೊತ್ತಾಗುತ್ತೆ. ಅಲ್ಲಿದ್ದಾಗ ಅತ್ತೆ ಮನೆಯಲ್ಲಿದ್ದಾಗ ಹೆಂಗಿದ್ದು, ಇವಾಗ ಗಂಡ ಹೆಂಡತಿ ಸಪ್ರೇಟ್ ಇದ್ದಾಗ ಹೆಂಗಿರ್ತೀವಿ ಅನ್ನೋದು ನಿಂಗೆ ಅರಿವಾದ ಗೊತ್ತಾಗುತ್ತೆ ಬಿಡೆ.
ಏ ಹೋಗಮ್ಮ ಸುಮ್ಕೆ, ಮಗನ ಬಗ್ಗೆ ಇಲ್ದಾರದೆಲ್ಲ ಚಾಡಿ ಚುಚ್ಬಿಡ ನೀನು. ಕೊಡ್ಕೊಂಡು ಬರ್ತಾನಂತೆ. ಓಹೋ, ಹೋಗು ಸುಮ್ಕ. ಯಾರು ಏನು ಕುಡ್ಕೊ ಬಂದು ದೊಡ್ಡ ಬಿಡಲ್ಲ ಕಣ ಅವ್ರ ಎಂಟ್ರನ್ನ ಅವ್ರು ನೋಡ್ಕೊಬೇಕಂತ ಆಸೆ ಇರ್ತಾವ.
ಹ್ಞೂ, ನಿನಗೆ ಜಗ್ಗಿ ಆಸೆ ಐತೆ ಬಿಡಪ್ಪ. ಅದಕ್ಕೆಲ್ಲ ಬೇರೆ ಮನೆ ಮಾಡ್ಬೇಕು ಅಂತೇಳಿ ಕಾಯ್ಕೊಂಡು ಕೂತಿದ್ದು, ಇವಾಗ ಈ ಮನೆ ಸಿಕ್ಕ ತಕ್ಷಣ ಓಡ್ ಬಂದಿರೋದು ನೀವು. ಅನ್ಭವಿಸ್ತೀರಾ ಅನ್ಭವಿಸ್ತೀರಾ, ಹೋಗ್ತೈತ್ರಿ.
ಅತ್ತೆ, ನೀವು ಇಂಥದ್ದೆಲ್ಲ ಮಾತಾಡಕ್ಕೆ ಬರ್ಬೇಡಿ. ಅನ್ಭವಿಸ್ತೀರಾ ಗಿನ್ಭವಿಸ್ತೀರಾ ಅಂತೇಳಿ ಮಗ ಸೊಸೆ ಚೆನ್ನಾಗಿರ್ಲಿ ಅನ್ನೋದು ಬಿಟ್ಟು ಅನ್ಭವಿಸ್ತೀರಾ ಅಂತೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ಹೋಗ್ರತ್ತೆ ಸುಮ್ಕೆ ಮನೆಯಿಂದ.
ಅಯ್ಯೋ ಅಯ್ಯೋ ಲೌಡಿ ಮುಂಡೆ, ನಾನು ಒಂದಿನಕ್ಕೂ ಮನೆಯಿಂದ ಈಚ್ಕೊ ಬಂದಿಲ್ವಲ್ಲಿ, ಇನ್ನ ಮನೆ ಬಾಗ್ಲ ಹತ್ರಕ್ಕೆ ಬಂದಿಲ್ಲ ಹೋಗು ಅಂತಿದ್ಯಲ್ಲಿ. ನೀನೇ ಬಂದು ಅತ್ತೆ ನನ್ನ ಗಂಡಿಗೆ ಮಾಡ್ತಾವನೆ ಬಾರತ್ತೆ ಅಂತೇಳಿ ಕಾಲಕ್ಕೆ ಬಿಟ್ಟು ಕರ್ಕೊಂಬರ್ಬೇಕು. ಅಲ್ಲಿವರೆಗೂ ನಿಮ್ಮ ಮನೆ ಬಾಗಿಲು ತುಳಿದ್ರೆ ನನ್ನ ಹೆಸರು ಗುಂಡಕ್ಕಯ್ಯನೇ ಎಲ್ಲ ತಿಳ್ಕಾವಸಿ.
ನನ್ನ ಗಂಡ ಚೆನ್ನಾಗಿರೋದು ನೋಡಿ ಒಟ್ಟರ್ಕೊಂಡು ಸಾಯ್ಬಡಿ ಕಣತ್ತೆ. ನಾವು ಚೆನ್ನಾಗಿ ಬದುಕು ತೋರಿಸ್ತೀವಿ, ಹೋಗ್ರಿ.
ಹ್ಞೂ, ಬದುಕು ತೋರಿಸ್ತೀಯ ಕಣೆ. ಇವನ್ನ ನಾನು ಹುಟ್ಟಾಗಿಂದ ನೋಡ್ತಿರೋದು. ನೀನು ಇವಾಗ ಒಂದು 15-20 ವರ್ಷದಿಂದ ನೋಡಕತ್ತೀಯ, ಆದ್ರೆ ಹುಟ್ಟುತ್ತವಿಂದ ನಾನು ನೋಡ್ತಿರೋದು. ಹೆಂಗವನೇ ಏನು ಎತ್ತ ಅಂತೇಳಿ ನನಗೆ ಗೊತ್ತೈತಿ. ಅನ್ಭವಿಸ್ತೀಯಾ ಅನ್ಭವಿಸ್ತೀಯ. ನಾನು ಅತ್ತೆ ಅಂತ ಹೇಳಿ ಕಾಲಕ್ಕೆ ಬಿದ್ದು ಬರೋವರೆಗೂ ನನ್ನ ಏನಾದ್ರು ಮನೆ ಬಾಗಿಲು ತುಳಿದ್ಬಿಟ್ರೆ ಒಪ್ಕೊಬಿಡಿಯಾಗ.
ಅಯ್ಯೋ, ಹೇಳ್ದೆ ಎಷ್ಟು ಥರ ಐತ್ರಿ, ಹೋಗ್ರಿ ಸುಮ್ಕ. ನಾವು ಆ ಕಡೆ ನಿಮ್ಮ ಮನ್ಯಾಗ ಬಟ್ಟೆ ಬರಿ ಎಲ್ಲ ಎತ್ಕೊಂಡು ಬಂದ್ಬಿಡ್ತೀವಿ ಕಣ, ನಮ್ಮ ಮನ್ಯಾಗ ನಾವು ಇರ್ತೀವಿ. ಇನ್ನೇನು, ಇದು ನಮ್ದು ಐತಲ್ಲ.
ಹ್ಞೂ, ಇದೇ ಮನೆ ಆಗಿರ್ರಿ, ಬರಕೋಬೇಡ್ರಿ ನೀವು. ನಮ್ಮ ಮನ್ಯಾಗ ಏನಾರು ಬಂದಿಂದಿರಿ ಅಂದ್ರಿ.
ನಾನ್ಯಾಕಮ್ಮ ಬರಬಾರ್ದು? ನಾನು ಆ ಮನೆ ಮಗನಿಗೆ, ನಾನೇನು ಭಾಗ ಮಾಡ್ಕೊಂಡಿಲ್ಲ. ನನ್ನ ರೊಕ್ಕ ನಾನು ದುಡ್ಕೊಂಡು ಇದು ತಗೊಂಡಿರೋದು. ಅಪ್ಪ ಅಮ್ಮನ ಆಸ್ತಿಲಿ ಗಂಡ್ಮಕ್ಳಿಗೂ ಇಬ್ಬಿಬ್ರಿಗೂ ಅರ್ಧ ಅರ್ಧ ಪಾಲ ಐತಿ ಕಣ. ಅವಳಿಗೇನು ಮನೆ ಮದುವೆ ಮಾಡ್ಕೊಟ್ಟಿವಿ, ಜಮೀನೆಲ್ಲ ಕೊಟ್ಟಿವಿ, ಅವಳಿಗೂ ಜಮೀನು ಮಾರಿ ಮದುವೆ ಮಾಡ್ಕೊಟ್ಟಿವಿ, ಒಡವೆ ವಸ್ತ್ರ ಮಾಡ್ತೀವಿ. ಅವಳ್ಯಾಕೆ ಬರ್ತಾಳ? ಸುಧಾ ಏನು ಬರೋಕಿಲ್ಲ. ಇನ್ನೇನಿದ್ರು ನನ್ಗೆ ನಮ್ಮಣ್ಣ ರಮೇಶನ್ಗೆ ಇರೋದು. ಹೋಗು ಸುಮ್ಕ.
ಹೆಂಗಾರು ಬಂದು ಎಕ್ಕುಟ್ಟೋರಿ, ಆದ್ರೆ ನಾನು ಮಾತ್ರ ನಾನು ಬೇಡದಾಲು ಇಡಲ್ಲ ನಿಮ್ಮ ಮನೆ ಬಾಗಿಲು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗನ ನಾನು ಹುಟ್ಟದಾಗಿಂದ ನೋಡ್ತಕತ್ತಾನೆ. ಅವ್ನು ದುಡ್ಡಿದ್ದಾಗ ಹೆಂಗಿರ್ತಾನೆ, ಎಲ್ದೇ ಇದ್ದಾಗ ಹೆಂಗಿರ್ತಾನೆ ಅಂತೇಳಿ. ಎಲ್ಲನೂ ಮನೆ ಐತೆ ಜಮೀನ್ ಐತೆ ಅಂತೇಳಿ ಇವತ್ತು ಕುಣಿತಾವಳೆ, ಮನೆಯಿಂದ ಹೊರಗೆ ಹೋಗಿ ಬಂದವಳೆ. ಇವಾಗ ನಾಳೆ ದಿನ ಅವಳೇ ಬಂದು ಕಾಲು ಹಿಡ್ಕೊಬೇಕು, ಆ ಥರ ಪರಿಸ್ಥಿತಿ ಬರುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.